ನಮಸ್ಕಾರ ಮಕ್ಕಳೇ, Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಪರಿಸರ ಅಧ್ಯಯನ ನಾಲ್ಕನೆಯ ತರಗತಿ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ ಒಂದು, ಪಾಠ ಹತ್ತು ವಸತಿ ವೈವಿಧ್ಯ. ಈ ಪಾಠದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೆ ವಾಚ್ ಮಾಡಿ ಮಕ್ಕಳೇ. ಜೀವರ್ಗೀಯ ಭಾಗದ ಜನರು ಕಲ್ಲುಗಳಿಂದ ಮನೆ ಕಟ್ಟುತ್ತಾರೆ ಏಕೆಂದರೆ ಏಕೆಂದು ಗೆಳೆಯರೊಡನೆ ಶಿಕ್ಷಕರೊಡನೆ ಚರ್ಚಿಸಿ ಬರೆ. ಜೀವರ್ಗೀಯ ಭಾಗದ ಜನರು ಕಲ್ಲುಗಳಿಂದ ಮನೆ ಕಟ್ಟುತ್ತಾರೆ ಏಕೆಂದರೆ ಬೇಸಿಗೆಯಲ್ಲಿ ಇಲ್ಲಿ ಹೆಚ್ಚಿನ ಬಿಸಿಲು ಇರುತ್ತದೆ. ಕಲ್ಲುಗಳಿಂದ ಕಟ್ಟಿದ ಮನೆಯು ಬಿಸಿಲಿನ ಶಾಖಕ್ಕೆ ಬೇಗ ಬಿಸಿಯಾಗುವುದಿಲ್ಲ ಮತ್ತು ಚಳಿಗಾಲದಲ್ಲಿ ಶಾಖವನ್ನು ಉಳಿಸಿಕೊಳ್ಳುತ್ತದೆ. ಇಲ್ಲಿ ಮನೆ ಮಾಳಿಗೆಗೆ ಅಂದರೆ ಮೇಲ್ಛಾವಣಿಗೆ ಮಣ್ಣನ್ನು ಹಾಕಿರುತ್ತಾರೆ ಏಕೆಂದು ಗೆಳೆಯರೊಡನೆ ಶಿಕ್ಷಕರೊಡನೆ ಚರ್ಚಿಸಿ ಬರೆ. ಜೀವರ್ಗೀಯ ಭಾಗದ ಜನರು ಮನೆಯ ಮಾಳಿಗೆಗೆ ಮಣ್ಣನ್ನು ಹಾಕಿರುತ್ತಾರೆ ಏಕೆಂದರೆ ಮಣ್ಣು ಅತಿಯಾದ ಬಿಸಿಲಿನ ತಾಪವನ್ನು ನಿಯಂತ್ರಿಸುತ್ತದೆ ಮತ್ತು ಮನೆಯನ್ನು ತಂಪಾಗಿಸುತ್ತದೆ. ಮಳೆ ಹೆಚ್ಚಾಗಿ ಬೀಳುವ ಚಿಕ್ಕಮಗಳೂರಿನಂತಹ ಪ್ರದೇಶಗಳಲ್ಲಿ ಮನೆಯ ಮಾಡನ್ನು ಅಂದರೆ ಮೇಲ್ಛಾವಣಿ ಇಳಿಜಾರಾಗಿ ನಿರ್ಮಿಸುತ್ತಾರೆ ಏಕೆ? ಯೋಚಿಸಿ ಬರೆ. ಚಿಕ್ಕಮಂಗ ಮಂಗಳೂರಿನಂತಹ ಪ್ರದೇಶಗಳಲ್ಲಿ ಮಳೆ ಹೆಚ್ಚಾಗಿ ಬೀಳುವುದರಿಂದ ಮನೆಯ ಮಾಡನ್ನು ಮೇಲ್ಛಾವಣಿಯನ್ನು ನಿರ್ಮಿಸುತ್ತಾರೆ. ಕಾರಣ, ಮನೆಯ ಮೇಲೆ ಬಿದ್ದ ಮಳೆಯ ನೀರು ಸರಾಗವಾಗಿ ಕೆಳಗೆ ಹರಿದು ಹೋಗುತ್ತದೆ. ಇನ್ನು ಮೇಲ್ಛಾವಣಿಯ ಹುಲ್ಲನ್ನು ಬಳಸುವುದರಿಂದ ಏನು ಅನುಕೂಲ? ಗೆಳೆಯರೊಡನೆ ಚರ್ಚಿಸಿ ಉತ್ತರ ಬರೆ. ಮೇಲ್ಛಾವಣಿ ಹುಲ್ಲನ್ನು ಬಳಸುವುದರಿಂದ ಬೇಸಿಗೆಯಲ್ಲಿ ಮನೆಯು ತಂಪಾಗಿರುತ್ತದೆ. ಮಳೆಯ ನೀರು ಸರಾಗವಾಗಿ ನಿಲ್ಲದೆ ಹರಿದು ಹೋಗುತ್ತದೆ. ಅರಣ್ಯ ನಾಶ ಮಾಡುವುದು ತಪ್ಪುತ್ತದೆ. ಬಹುಮಹಡಿ ಕಟ್ಟಡಗಳಿಂದ ಆಗುವ ಅನುಕೂಲ ಏನು? ಯೋಚಿಸಿ ಬರೆ. ಉತ್ತಮ ವಾತಾವರಣ ಹೊಂದಿರುತ್ತದೆ, ನೈಸರ್ಗಿಕ ಬೆಳಕು ದೊರೆಯುತ್ತದೆ, ಭದ್ರತೆ ಮತ್ತು ಸಂರಕ್ಷತೆ ಸಂರಕ್ಷಣೆ ಇರುತ್ತದೆ, ಅಂದರೆ ಸುರಕ್ಷತೆ ಇರುತ್ತದೆ, ಮನೆ ನಿರ್ಮಾಣ ವೆಚ್ಚ ಸಮಯ ಉಳಿಸಬಹುದು.
ಬಹುಮಹಡಿ ಕಟ್ಟಡಗಳಿಂದ ಆಗುವ ಅನಾನುಕೂಲಗಳನ್ನು ಗುಂಪಿನಲ್ಲಿ ಚರ್ಚಿಸಿ ನಿನ್ನ ಅಭಿಪ್ರಾಯವನ್ನು ಬರೆ. ಮಕ್ಕಳೇ, ಬಹುಮಹಡಿ ಕಟ್ಟಡಗಳಲ್ಲಿ ನಾವು ಹೆಚ್ಚಾಗಿ ಇವತ್ತು ಈ ಸಮೂಹ ಮಾಧ್ಯಮಗಳಿಂದ ತಿಳಿಯುವುದೇನೆಂದರೆ ಬೆಂಕಿಯ ಅನಾಹುತಗಳು ಹೆಚ್ಚಾಗ್ತಾ ಇದ್ದಾವೆ. ಇದನ್ನು ತಡೆಗಟ್ಟಲು ಕಷ್ಟ ಸಾಧ್ಯ. ಅತಿಯಾದ ಜನಸಂಖ್ಯೆಯಿಂದ ಶುದ್ಧ ನೀರು, ಒಳಚರಂಡಿ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತವೆ. ಸಣ್ಣ ಜಾಗದಲ್ಲಿ ಹೆಚ್ಚು ಜನರು ವಾಸ ಮಾಡುತ್ತಾರೆ. ನೀನು ಎಂತಹ ಕೊಳಚೆ ಪ್ರದೇಶಗಳನ್ನು ನೋಡಿದ್ದೀಯಾ? ಕೊಳಚೆ ಪ್ರದೇಶಗಳಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನು ತರಬಹುದು? ಯೋಚಿಸಿ ನಾಲ್ಕು ಬದಲಾವಣೆಗಳನ್ನು ಬರೆ. ಸುವ್ಯವಸ್ಥಿತವಾಗಿ ನೀರಿನ ಸೌಲಭ್ಯ ಒದಗಿಸಬೇಕು. ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು. ಅವಶ್ಯಕತೆ ಇದ್ದಲ್ಲಿ ಹೊಸ ಚರಂಡಿಗಳನ್ನು ನಾವು ನಿರ್ಮಿಸಬೇಕು. ಪರಿಸರ ಸ್ನೇಹಿ ಭಾವನೆ ಜನರಲ್ಲಿ ಮೂಡಿಸಬೇಕು. ವಸತಿ ಬಡತನ ನಿವಾರಣೆಗಾಗಿ ಸರ್ಕಾರದ ಕಾರ್ಯಗಳನ್ನು ತರಬೇಕು. ಆಯಾ ಪ್ರದೇಶದಲ್ಲಿ ದೊರಕುವ ವಸ್ತುಗಳು, ಅಲ್ಲಿನ ಹವಾಮಾನ ಇವುಗಳಿಗೆ ತಕ್ಕಂತೆ ಮನೆಗಳನ್ನು ಕಟ್ಟುತ್ತಾರೆ ಎಂದು ನೀನು ತಿಳಿದೆಯಲ್ಲವೇ? ಈಗ ವೆಂಕಜ್ಜಿ ಹೇಳಿದ ಇಲ್ಲೊಂದು ಕಥೆಯನ್ನು, ವೆಂಕಜ್ಜಿಯ ಕಥೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ಕಥೆಯಿಂದ ನೀನು ಏನನ್ನು ತಿಳಿದೆ ಬರೆ. ಈ ಕಥೆಯಿಂದ ನಾನು ವೆಂಕಜ್ಜಿ ಕಾಲದಲ್ಲಿದ್ದ ಗುಡಿಸಲು ಮನೆ, ಮಣ್ಣಿನ ಮನೆ, ಹಂಚಿನ ಮನೆ, ತಾರಸಿ ಮನೆ, ಬಹುಮಹಡಿ ಮನೆಗಳ ಬಗ್ಗೆ ತಿಳಿದೆನು. ಚೆನ್ನಾಗಿ ಓದಿದರೆ ಕಷ್ಟದ ಜೀವನದಿಂದ ಉತ್ತಮ ಜೀವನದ ಕಡೆಗೆ ಸಾಗಬಹುದೆಂದು ತಿಳಿದೆನು. ವೆಂಕಜ್ಜಿ ಕಥೆಯಲ್ಲಿ ಬರುವ ಐದು ರೀತಿಯ ಮನೆಗಳನ್ನು ಹೆಸರಿಸು. ಗುಡಿಸಲು ಮನೆ, ಮಣ್ಣಿನ ಮನೆ, ಹಂಚಿನ ಮನೆ, ತಾರಸಿ ಮನೆ, ಬಹುಮಹಡಿಯ ಮನೆ. ನಿನ್ನ ಊರಿನ ಮನೆ ನಿರ್ಮಾಣದಲ್ಲಿ ಯಾವ ಬದಲಾವಣೆಗಳು ಆಗಿವೆ ಹಿರಿಯರನ್ನು ಕೇಳಿ ಬರೆ. ನಮ್ಮ ಊರಿನಲ್ಲಿ ಸಹ ಗುಡಿಸಲು ತಗಡಿನ ಮನೆಗಳು ಇದ್ದು ನಂತರ ಹಂಚಿನ ಮನೆಗಳು ನಿರ್ಮಾಣವಾದವು. ಇತ್ತೀಚಿನ ಮನೆಗಳು ತಾರಸಿಯ ಮೇಲ್ಛಾವಣಿ, ಬಹುಮಹಡಿ ಕಟ್ಟಡಗಳು ನಿರ್ಮಾಣವಾಗುತ್ತಿವೆ.
ಹುಲ್ಲು, ಮಣ್ಣು, ಬಿದಿರು. ಅಂದರೆ ಮನೆ ನಿರ್ಮಾಣಕ್ಕೆ ಬಳಸುತ್ತಿರುವ ಸಾಮಗ್ರಿಗಳಲ್ಲಿ ಬದಲಾವಣೆ ಆಗುತ್ತಿದೆ. ಗುಡಿಸಲಿನಿಂದ ಬಹುಮಹಡಿ ಕಟ್ಟಡದವರೆಗೆ ಬಳಸುವ ಸಾಮಗ್ರಿಗಳನ್ನು ಇಲ್ಲಿ ಬರೆ. ಹುಲ್ಲು, ಮಣ್ಣು, ಬಿದಿರು, ತೆಂಗಿನ ಗರಿ, ಹಂಚು, ಸುಟ್ಟ ಇಟ್ಟಂಗಿ, ಕಟ್ಟಿಗೆ, ಕಬ್ಬಿಣ. ಇನ್ನು ತಾರಸಿ ಮನೆಗಳಲ್ಲಿ ಮಹಾ ಮರಳು, ಕಬ್ಬಿಣ, ಸಿಮೆಂಟ್, ಇಟ್ಟಿಗೆ. ಇನ್ನು ಬಹುಮಹಡಿ ಕ ಕಟ್ಟಡಗಳಲ್ಲಿ ಇಟ್ಟಿಗೆ, ಸಿಮೆಂಟ್, ಮರಳು, ಕಬ್ಬಿಣ ಮತ್ತು ಟೈಲ್ಸ್ಗಳನ್ನು ಉಪಯೋಗ ಮಾಡುತ್ತೇವೆ. ಇವುಗಳ ಬೆಲೆ ತಿಳಿದು ಬರೆ. ಒಂದು ಮೂಟೆ ಸಿಮೆಂಟ್ ಇವಾಗ ಮಕ್ಕಳೇ ನಾಲ್ಕುನೂರ ಇಪ್ಪತ್ತು ರು, ಒಂದು ವರ್ಷದ ಹಿಂದೆ ಮುನ್ನೂರ ಅರವತ್ತೈದು ರು. ಒಂದು ಮೂಟೆ ಸಿಮೆಂಟ್ ನಾಲ್ಕುನೂರ ಇಪ್ಪತ್ತು ಹಿಂದಿನ ವರ್ಷದಲ್ಲಿ ಮುನ್ನೂರ ಅರವತ್ತೈದು ರು. ಒಂದು ಇಟ್ಟಿಗೆ ಸದ್ಯದಲ್ಲಿ ಮಕ್ಕಳೇ ಇವಾಗ ಎಂಟು ರೂಪಾಯಿ ಇದೆ. ಒಂದು ವರ್ಷದ ಹಿಂದೆ ಆರು ರೂಪಾಯಿ. ಒಂದು ಲಾರಿ ಮರಗಳು ಅಂದರೆ ನಲವತ್ತು ಸಾವಿರ ರು, ಹಿಂದಿನ ವರ್ಷದಲ್ಲಿ ಮೂವತ್ತೈದು ಸಾವಿರ ರು. ಒಂದು ಟನ್ ಉಕ್ಕಿನ ಕಂಬಿ ಅರವತ್ತೈದು ಸಾವಿರ ರು, ಒಂದು ವರ್ಷದ ಹಿಂದೆ ಐವತ್ತೆಂಟು ಸಾವಿರ ರು. ಮನೆ ಮನೆಗೆ ಬಳಸುವ ವಿವಿಧ ಮರಗಳ ಹೆಸರುಗಳನ್ನು ತಿಳಿದುಕೋ. ಇಲ್ಲಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಸಾಮಗ್ರಿಗಳ ಚಿತ್ರಗಳಿವೆ. ನಿನ್ನ ಮನೆ ಕಟ್ಟಲು ಬಳಸಿರುವ ಸಾಮಗ್ರಿಯನ್ನು ಗುರುತು ಹಾಕು. ಮಕ್ಕಳೇ, ಇಲ್ಲಿ ನನ್ನ ಮನೆಯಲ್ಲಿ ಬಳಸಿದ, ಮನೆ ಕಟ್ಟುವಾಗ ಬಳಸಿದ ವಸ್ತುಗಳ ಚಿತ್ರಗಳಿಗೆ ಗುರುತನ್ನು ಹಾಕಿದೆ. ನೀವು ಹಲವು ಪ್ರಾಣಿಗಳ ವಾಸಸ್ಥಳಗಳನ್ನು ಗಮನಿಸಿದ್ದೀಯಾ ಅಲ್ಲವೇ? ಕೆಳಗಿನ ಪ್ರಾಣಿಗಳ ವಾಸಸ್ಥಳಗಳನ್ನು ವೀಕ್ಷಿಸಿ ಕೋಷ್ಟಕ ತುಂಬು. ಪ್ರಾಣಿಗಳ ಹೆಸರು, ಗುಬ್ಬಚ್ಚಿ, ಅವುಗಳ ವಾಸಸ್ಥಾನ ಗೂಡು. ಈ ವಾಸ ಸ್ಥಳಗಳನ್ನು ಪ್ರಾಣಿಗಳೇ ನಿರ್ಮಿಸಿದ್ದಲ್ಲಿ ಬಳಸಿರುವ ಸಾಮಗ್ರಿಗಳು: ಕಡ್ಡಿ, ಹುಲ್ಲು. ಗುಬ್ಬಚ್ಚಿ ಬಳಸಿ ತನ್ನ ಗೂಡನ್ನು ಕಟ್ಟುತ್ತದೆ. ಗೆದ್ದಿಲು ನೆಲ, ಹುತ್ತ, ಅದು ಮಣ್ಣನ್ನು ಸಾಮಗ್ರಿಯಾಗಿ ಪಡೆಯುತ್ತದೆ. ಗೀಜುಗ ಗೂಡು, ಇದು ಹುಲ್ಲು ಮತ್ತು ಕಡ್ಡಿಯನ್ನು ಉಪಯೋಗಿಸುತ್ತದೆ. ಗಿಳಿ ಮರದಲ್ಲಿ ವಾಸ, ಹುಲಿ ಗುಹೆ, ಮೀನು ನೀರು, ಮರಕುಟುಕ ಮರ, ಕಾಗೆ ಮರದಲ್ಲಿ, ಕಪ್ಪೆ ನೀರು ಭೂಮಿಯಲ್ಲಿ ವಾಸಿಸುತ್ತದೆ. ಇದು ಉಪ್ ಕಪ್ಪೆ ಕಡ್ಡಿ ಮತ್ತು ಹುಲ್ಲುಗಳನ್ನು ಬಳಸುತ್ತದೆ. ಇಲಿ ಬಿಲ, ಜೇನು, ಮರ, ಹಾವು, ಬಿಲ. ಮಕ್ಕಳೇ, ಇದುವರೆಗೂ ವಸತಿ ವೈವಿಧ್ಯ ಪಾಠದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್ ಬಾಯ್.